ಸೊ ಗೈಸ್, ಸುಮಾರು ದಿನ ಆದಮೇಲೆ ನಮ್ಮ ಚಾನಲಲ್ಲಿ ಅಕ್ಕಿ ವಿಡಿಯೋ ಮತ್ತೆ ತಿರ್ಗಾ ಬರ್ತೈತೆ. ಇವಾಗ ಹೋಗ್ತಾ ಇದ್ದೀನಿ ಅಕ್ಕಿ ತಗೊಬರೋಕ್ಕೆ. ಅಕ್ಕಿ ತಗೊಬಂದ್ಮೇಲೆ ತೋರಿಸ್ತೀನಿ ಯಾವುದಂತ. ಸೊ ಮಾಮೂಲಿ ಎಲ್ಲ ಅಕ್ಕಿ ತಗೊಬರ್ತಾಯಿಲ್ಲ, ಎರಡು ಅಕ್ಕಿ ಮಾತ್ರ ತಗೊಬರ್ತಾ ಇದ್ದೀನಿ. ಬೇಕಾಗಿರೋದು ನಮ್ಮ ಹುಡ್ಗಂಗೆ ಬೇಕಂತ ಅಂತ ಇದ್ದ, ಅದಕ್ಕೆ ನಮ್ಮ ಹುಡ್ಗಂಗೆ ಬೇಕಾಗಿರೋ ಎರಡು ಅಕ್ಕಿ ಮಾತ್ರ ತಗೊಬರ್ತಾ ಇದ್ದೀವಿ. ಅದು ನಮ್ದು ಹಳೆ ಅಕ್ಕಿ ನೋಡಿರ್ತಾರೆ ನೀವು ಹಳೆ ವಿಡಿಯೋದಲ್ಲಿ. ಸೊ ಅದನ್ನು ತಗೊಬರಕ್ಕೆ ಹೋಯ್ತಾ ಇದ್ದೀನಿ. ತಗೊಬಂದಮೇಲೆ ಸಿಗ್ತೀನಿ ಮತ್ತೆ ತಿರ್ಗಾ ನಿಮಗೆ ಯಾವ ಅಕ್ಕಿ ಅಂತ ಅವಾಗ ತೋರಿಸ್ತೀನಿ ನೋಡಿ. ಸೊ ಹಲೋ ಗೈಸ್, ಎಲ್ರಿಗೂ ಜಾಸ್ತಿ ದಿನ ಆಯಿತು ಅಕ್ಕಿ ವಿಡಿಯೋ ಮಾಡಿ, ಅಕ್ಕಿ ಇರಲಿಲ್ಲ ಯಾವುದು. ಸೊ ಇವತ್ತು ತೊಗೊಂಬಂದಿದ್ದೀನಿ. ಯಾವುದಂದರೆ ನಮ್ಮದು ಹಳೇದು ಫ್ಯಾನ್ಸಿ ಅಕ್ಕಿ ಇತ್ತಲ್ಲ ವೈಟ್ ಕಲರು, ಅದೇ ಅಕ್ಕಿ ತೊಗೊಂಬಂದಿದ್ದೀನಿ. ಸೊ ಫ್ರೆಂಡಿಗೆ ಕೊಟ್ಟಿದ್ದೆ, ಇವತ್ತು ತೊಗೊಂಬಂದಿದ್ದೀನಿ ನನಗೆ ಬೇಕಂತ. ಸೊ ಬಿಡೋಣ ಬನ್ನಿ. ಆಯಿತು, ಸುಮಾರು ದಿನ ಆಗೋಯ್ತು ಅಕ್ಕಿ ವೀಡಿಯೋನೇ ಹಾಕಿಲ್ಲ ನಮ್ಮ ಚಾನಲ್ಲೇ. ಫಸ್ಟ್ ಸ್ಟಾರ್ಟಿಂಗ್ ಅಕ್ಕಿ ಇದು ನೋಡಿ, ಅಲ್ಲಿ ನೋಡಿ, ಹತ್ರ ನೋಡಿ ಹೆಂಗಿದೆ ಅಂತ. ಸಖತ್ತಾಗೈತೆ, ಬಟ್ ಸ್ವಲ್ಪ ಗಲೀಜಾಗೈತೆ. ಒಂದು ಸತಿ ಸ್ನಾನಕ್ಕೆ ಬಿಟ್ಟರೆ ಸರಿ ಹೋಯ್ತದೆ. ಸೊ ಮಾಡೋಣ ಇನ್ಮೇಲೆ ಅಕ್ಕಿ ವೀಡಿಯೋ ಮಾಡೋಣ. ಇನ್ನೊಂದು ವೈಟ್ ಕಲರ್ ಇತ್ತು ನಮ್ಮದು, ಬಟ್ ಇದು ಡಾರ್ಕ್ ಬ್ರೌನ್ ಇದೆ. ಸೊ ನೋಡಿ, ಇದು ಸೂಪರಾಗಿದೆ, ಜೊತೆ ಚೆನ್ನಾಗಾಗುತ್ತೆ. ಸೊ ನೋಡೋಣ. ಇದು ತೊಗೊಂಬಂದು ಇವಾಗ ಒಂದು ಅವರ್ ಆಯ್ತು. ಎಲ್ಲ ಗೂಡೆಲ್ಲ ಹಳೆ ಅಕ್ಕಿ ತೊಗೊಂಬಂದು ಒಂದು ಅವರ್ ಆಯಿತು. ಗೂಡೆಲ್ಲ ಗಲೀಜಿತ್ತು, ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡೋಕ್ಕೆ ಒಂದು ಅವರ್ ಆಗಿದೆ. ಸೊ ಒಂದು ಅವರ್ ಆದಮೇಲೆ ಬಿಟ್ಟಿದ್ವಿ. ಸೊ ಚೆನ್ನಾಗಿದೆ ಇವಾಗ, ಸ್ಪೇಸ್ ಚೆನ್ನಾಗಿದೆ, ಗೂಡು ದೊಡ್ಡದಾಗಿ. ಫಸ್ಟು ಸ್ಟಾರ್ಟಿಂಗ್ ಕೋಳಿಗೆ ರೆಡಿ ಮಾಡಿದ್ದಿದ್ದು ಗೂಡು. ನಮ್ಮ ಹುಡುಗ ನೋಡಿ ಇವನಿಗೋಸ್ಕರ ತೊಗೊಂಬಂದಿದ್ದು, ನಮ್ದು ಅದೇ ಬೇಕು ಅದೇ ಬೇಕಂತ ಹಠ ಹಿಡ್ದಿದ್ದ, ಅದಕ್ಕೆ ತೊಗೊಂಬಂದಿದ್ದೀನಿ ಮತ್ತೆ ತಿರ್ಗಾ. ಸೊ ಬನ್ನಿ ಗೈಸ್, ಆಯಿತು, ಮೇವು ಇಕ್ಕೋಣ, ಸ್ವಲ್ಪ ರೂಢಿ ಆಗಬೇಕು, ನೋಡೋಣ, ಟ್ರೈ ಮಾಡೋಣ. ಇದು ಹೆಣ್ಣು, ಅದು ಗಂಡು. ಒಂದು ವಾರ ಆಗ್ಬೋದು ಜೊತೆ ಆಗೋಕ್ಕೆ. ಸೊ ಹೊಸಾಗಿ ತೊಗೊಂಬಂದಿದ್ದು, ಟ್ರೈ ಮಾಡೋಣ. ಸೊ ಜೊತೆ ಆಗೋಕ್ಕೆ, ಹೀಟ್ ಆಗೋಕ್ಕೆ ಹೆಸ್ರು ಕಾಳು ತೊಗೊಂಬಂದೆ ನನಗೆ ಇವಾಗ ಬರ್ತಾ ಹೆಸ್ರು ಕಾಳು ಇಕ್ಕೋಣ. ಸೊ ನೋಡಿ, ಹಾಕಿದ ತಕ್ಷಣ ಹೆಂಗೆ ಬಂತು ನೋಡಿ, ಚೆನ್ನಾಗಿ ತಿಂತಾ ಇದೆ.
ನೀರು ಇಲ್ಲಿ ಇಕ್ಬಿಡೋಣ, ಬೇಕಾದಾಗ ಕುಡ್ಕೊಳ್ಳಿ. ನೀರು ಸೈಡಲ್ಲೇ ಇಕ್ಕೋಣ. ಸೊ ಇನ್ಮೇಲೆ ವಾರಕ್ಕೊಂದು ವೀಡಿಯೋ ಅಕ್ಕಿ ವೀಡಿಯೋ ಹಾಕ್ತೀನಿ.
ముట్టొచ్చా? వా
ಮುಟ್ಟೋದಪ್ಪ, ಮುಟ್ಟೋದು ಭಯ ಮಾಡ್ದು ತಿಂಟ ಉಂಡೋದು ತಿನ್ನೋದ ಬಿಡು.
అన్నే అన్నీ తింటావా?
ಅಕ್ಕಿ ಇಷ್ಟ ಆಯಿತು ನನಗೆ. ಬಟ್ ಇದು ವೈಟ್ ಕಲರ್ ನೋಡಿದೆ ನಮ್ಮದೇ ನೋಡಿದ್ವಿ, ಬಟ್ ಇದು ಮಾತ್ರ ಚೆನ್ನಾಗೈತೆ ಇದನ್ನು ಕಲರು
నాకు ఈ రెండు ఇష్టమాయ. అది కొంచెం చిన్నగా ఉంటుంది.
ಚೆನ್ನಾಗಿ ತಿಂತಾ ಇದೆ. ಇವನ್ ಖುಷಿ ನೋಡಿ. ಕೆಲಸ ಏನಾದರೂ ಹೇಳಿದ್ರೆ ಮಾಡಲ್ಲ. ಇದೆಲ್ಲ ಕ್ಲೀನ್ ಮಾಡೋಕ್ಕಾದ್ರೆ ಇವಾಗ ಅಕ್ಕಿ ತೊಗೊಂಬಂದಿದ್ದೀನಿ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿರೋದು ಅವನೇ. ಇದೆಲ್ಲ ಗಲೀಜಾಗಿತ್ತು, ಎಲ್ಲ ರೆಡಿ ಮಾಡಿದ್ವಿ. ಗೂಡು ನೋಡೋಕ್ಕಾಯ್ತಿರ್ಲಿಲ್ಲ, ಅಷ್ಟೊಂದು ಗಲೀಜಿತ್ತು. ನೋಡಿ ಕೆಳಗಡೆನೂ ತೋರಿಸ್ತಾ ಇದ್ದೀನಿ ನೋಡಿ, ಪಕ್ಕದಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಅದರ ಸಿಮೆಂಟು ಎಲ್ಲ ಗಲೀಜು ಇಲ್ಲೇ ಬಿದ್ದಿತ್ತು, ಅದೆಲ್ಲ ಕ್ಲೀನ್ ಮಾಡಿದ್ವಿ ಇವಾಗ ಒಂದು ಅವರಿಂದ. ಸೊ ಇನ್ಮೇಲೆ ಅಕ್ಕಿ ವಿಡಿಯೋ ಬರ್ತಾ ಇರುತ್ತೆ, ಅವಾಗವಾಗ ಹಾಕ್ತಾ ಇರ್ತೀನಿ. ಬಟ್ ಬೇರೆ ಯಾವುದು ತಗೊಬರಲ್ಲ, ಇದು ಮಾತ್ರ ಫ್ಯಾನ್ಸಿ ಅಕ್ಕಿ ಮಾತ್ರ ಇರಲಿ ಸಾಕಿದೆ ಎರಡು, ಜಾಸ್ತಿ ಅಕ್ಕಿ ತಗೊಬರಲ್ಲ. ಗಿರೇಬಾಜಿ ಇತ್ತು ಎಲ್ಲ ಕೊಟ್ಬಿಟ್ಟೆ, ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ. ನಾನು ಗಾಡಿ ಓಡ್ಸೋಕೆ ಹೋಗ್ತೀನಿ, ನೋಡ್ಕೊಳಕ್ಕಾಗಲ್ಲ. ಅದರಿಂದ ಇವನು ಆವಾಗ ಮುಂಚೆ ಸ್ಕೂಲ್ಗೆ ಹೋಯ್ತಿರ್ಲಿಲ್ಲ, ನೋಡ್ಕೊತಾ ಇದ್ದ. ಇವಾಗೆಲ್ಲ ಸ್ಕೂಲ್ಗೆ ಹೋಯ್ತವನೆ. ಫಸ್ಟ್ ಸ್ಟ್ಯಾಂಡರ್ಡ್ ಇವಾಗ ಲೇಟಾಗಿ ಬರ್ತಾನೆ ಸಾಯಂಕಾಲ, ಅದಕ್ಕೆ ಇವನಿಗೂ ನೋಡೋಕ್ಕಾಗಲ್ಲ, ಅದಕ್ಕೆ ಎಲ್ಲ ಅಕ್ಕಿ ಕೊಟ್ಬಿಟ್ಟಿದ್ದೀನಿ. ಸೊ ಇದೆರಡು ಮಾತ್ರ ಇರಲಿ ಅಂದ್ಬಿಟ್ಟು ತೊಗೊಂಬಂದಿರೋದು.
బీగమయ్యಲ್ಲ దీనికి.
ಕಾಲಿಗೆ ಸ್ವಲ್ಪ ಲೈಟಾಗಿ ಗಾಯ ಆಗಿದೆ, ರಕ್ತ ಬಂದಿದ್ದು ಏನಾಗಿದೆ ಅಂತ ಗೊತ್ತಿಲ್ಲ. ಸೊ ರೆಡಿ ಮಾಡೋಣ ಎಲ್ಲನ ಪೂರ್ತಿ.
వేరే ಇಲ್ಲ ಇಲ್ಲ ಇಲ್ಲ. అక్క కారు తల్లిది ఇట్లా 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 అంటది గొంతు తల్లి. తల్లి తింటే తలకాయ ఇట్లా ఇట్లా అంటది.
ಇದು ಒಂಥರ ಡಿಫ್ರೆಂಟ್ ಆಗಿದೆ ಇದು ನೋಡೋಕ್ಕೆ.
Colour colour photo.
Video record అవుతా.
ఫోటో ఒకటి కొట్టు. అదే ఫోటో ఒకటి కొట్టు. రెండు భయం పడుతుంది.
ಫುಲ್ ಕಂಪ್ಲೀಟ್ ಖಾಲಿ ಮಾಡೋಯ್ತು. ಸೊ ಇದನ್ನೆಲ್ಲ ನಮ್ಮ ಹುಡುಗ ನೋಡ್ಕೊತಾನೆ, ಕೇಳ್ತೀನಿ. ಇನ್ಮೇಲೆ ಮೇವೆಲ್ಲ ನೀನು ಹಾಕ್ತೀಯ ಅದಕ್ಕೆ? ಹಾಂ, ನೀರು ಇಕ್ತೀಯಾ? ಯಾವ ಟೈಮಲ್ಲಿ ಇಕ್ತೀಯ? ಬೆಳಗ್ಗೆ ಇಕ್ತೀಯಾ, ಸ್ಕೂಲಿಂದ ಬಂದಮೇಲೆ ಇಕ್ತೀಯ?
ಸ್ಕೂಲಿಂದ ಬಂದಮೇಲೆ.
ಸ್ಕೂಲಿಂದ ಬಂದಮೇಲೆ ಎಷ್ಟು ಹಾಕ್ತೀಯ ಮೇವು?
ಎಷ್ಟು?
ಹ್ಞೂ, ಬಂದಮೇಲೆ ಮೇವು ಇಕ್ಬೇಕು ನೋಡಿ. ನಾನೇನಾದರೂ ಬರೋದು ಲೇಟ್ ಆದರೆ ನೀನೇ ಮೇವು ಇಕ್ಬೇಕು ಇದಕ್ಕೆ. ಹಾಂ, ಆಚೆ ಬಿಟ್ಟರೆ ಇರಲ್ಲ ಅದು, ಹೊಸಲ್ಲ. ಸ್ವಲ್ಪ ಒಂದು 4 ದಿನ ರೂಢಿ ಆಗೋ ಗಂಟ ಆಚೆ ಬಿಡಬೇಡ. ಹಾಂ, ಹ್ಞೂ, ಸರಿ.
భూతనా?
ಹ್ಞೂ.